ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬೆಳಕಿನ ಹಬ್ಬ ದೀಪಾವಳಿಗೆ ದಿನಗಣನೆ ಶುರುವಾಗಿದೆ. ಈ ವರ್ಷದಲ್ಲಿ ದಿನಗಳು ಬೇಗನೆ ಸರಿದಿದ್ದು, ಇಷ್ಟು ಬೇಗ 2025ರ ದೀಪಾವಳಿ ಹಬ್ಬ ಬಂದೇ ಬಿಡ್ತು ಎಂದು ಜನ ಕುತೂಹಲದಿಂದ ನೋಡುವಂತಾಗಿದೆ. ಬೆಳಕಿನ ಹಬ್ಬದ ಸಂಭ್ರಮ ಶುರುವಾಗುತ್ತಿದ್ದು, ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಹಬ್ಬವನ್ನು ಆಚರಿಸಲಾಗುತ್ತದೆ. ದೀಪಾವಳಿಯನ್ನು ಭಾರತದಲ್ಲಿ ಮಾತ್ರವಲ್ಲ, ವಿಶ್ವದ ಹಲವು ರಾಷ್ಟ್ರಗಳಲ್ಲಿ ದೀಪ ಬೆಳಗಿಸುವ ಮೂಲಕ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ಅಜ್ಞಾನದ ಕತ್ತಲಿನಿಂದ ಜ್ಞಾನದ ಬೆಳಕಿನೆಡೆಗೆ ಸಾಗುವ ಹಬ್ಬ ಎಂದು ದೀಪಾವಳಿಯನ್ನು ಪರಿಗಣಿಸಲಾಗುವುದು. ಅಕ್ಟೋಬರ್ 21ರಂದು ದೀಪಾವಳಿ ಅಮಾವಾಸ್ಯೆ ಬಂದಿದೆ. ಹಾಗಾಗಿ ಇಂತಹ ಶಕ್ತಿಯುತವಾದ ದಿನದಂದು ಯಾರು ಮನೆಯಲ್ಲಿ ಈ ಪರಿಹಾರ ಮಾಡ್ತಾರೋ ಅವರಿಗೆ ಸಂಪೂರ್ಣವಾಗಿ ಕಷ್ಟಗಳು, ದರಿದ್ರಗಳು, ಸಾಲ ನಿವಾರಣೆಯಾಗಿ ರಾಜಯೋಗ ಬರುತ್ತದೆ.
ಹಾಗಾಗಿ ನರದೃಷ್ಟಿ ಅನ್ನೋದು ಎಲ್ಲರಿಗೂ ಕೂಡ ತಗುಲುತ್ತದೆ. ಆದರೆ ದೊಡ್ಡವರಿಗೆ ಹೋಲಿಸಿದರೆ ಪುಟ್ಟ ಮಕ್ಕಳಿಗೆ ದೃಷ್ಟಿಯಾಗುವುದು ಜಾಸ್ತಿ. ಅದರಲ್ಲೂ ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳು ನರದೃಷ್ಟಿಯಿಂದ ಹೆಚ್ಚು ಕಷ್ಟಪಡುತ್ತಾರೆ. ನರದೃಷ್ಟಿ ತುಂಬ ಭಯಂಕರವಾದದ್ದು. ಒಂದು ದೊಡ್ಡ ಕುಟುಂಬಕ್ಕೇನಾದರೂ ನರದೃಷ್ಟಿ ತಗುಲಿದರೆ ಆ ಇಡೀ ಕುಟುಂಬವೇ ಸರ್ವನಾಶವಾಗುತ್ತದೆ. ಇಂದಿನ ಕಾಲದಲ್ಲಾದರೆ ಹೊರಗಿನಿಂದ ಮನೆಗೆ ಯಾರಾದರೂ ಬಂದರೆ ಮನೆಯಲ್ಲಿರುವಂತಹ ಹಿರಿಯರು ಅವರಿಗೆ ದೃಷ್ಟಿ ತೆಗೆದು ಮನೆಯೊಳಗೆ ಅವರನ್ನು ಕರೆದುಕೊಳ್ಳುತ್ತಿದ್ದರು. ಅಥವಾ ಮನೆಯವರು ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ಅವರ ಜೇಬಿನಲ್ಲಿ ಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿ ಮುಂತಾದ ಪದಾರ್ಥಗಳನ್ನು ಇಟ್ಟು ಕಳಿಸುತ್ತಿದ್ದರು. ಮಕ್ಕಳಿಗೆ ಊಟ ತಿನ್ನಿಸಿದ ಮೇಲೆ ದೃಷ್ಟಿ ತೆಗೆಯುತ್ತಿದ್ದರು. ಮಕ್ಕಳು ಎದ್ದ ತಕ್ಷಣ ಆಕಳಿಸುವಾಗ ಹೀಗೆ ಆಗಾಗ ದೃಷ್ಟಿ ತೆಗೆಯುತ್ತಲೇ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದನ್ನೆಲ್ಲ ಯಾರೋ ಒಬ್ಬರೋ ಇಬ್ಬರೋ ಮಾತ್ರ ಫಾಲೋ ಮಾಡ್ತಿದ್ದಾರೆ ಅಷ್ಟೇ. ಹಿರಿಯವರು ಕೂಡ ಈಗ ಅದೆಲ್ಲ ಮೂಢನಂಬಿಕೆ ಅಂತ ತಳ್ಳಿ ಹಾಕ್ತಾ ಇದ್ದಾರೆ. ಇನ್ನು ಕಿರಿಯವರಿಗೆ ಇದೆಲ್ಲ ಗೊತ್ತೇ ಇಲ್ಲ ಬಿಡಿ. ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರೂ ಕೂಡ ನರದೃಷ್ಟಿಯನ್ನ ಮೈಮೇಲೆ ಹೊತ್ಕೊಂಡಿರ್ತಾರೆ. ಯಾರ ಕಣ್ಣಾದರೂ ಒಂದು ವೇಳೆ ಕುಟುಂಬದ ಮೇಲೆ ಬಿತ್ತು ಅಂದರೆ ಆ ಇಡೀ ಕುಟುಂಬವೆಲ್ಲ ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಆಸ್ತಿ ವಿವಾದಗಳು, ಗಂಡ ಹೆಂಡತಿ ಮಧ್ಯೆ ಕಲಹಗಳು, ಹೀಗೆ ಎಷ್ಟೋ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳಿಗೆ ನರದೃಷ್ಟಿ ಹೆಚ್ಚಾಗಿರುತ್ತದೆ. ಹಾಗಾಗಿ ಎಲ್ಲರೂ ನರದೃಷ್ಟಿಯವರನ್ನು ನೋಯಿಸದಿರಲು ಹೆಚ್ಚು ಜಾಗೃತಿಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಸುಖ ಸುಮ್ಮನೆ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ದೃಷ್ಟಿ ಯಾವ ರೀತಿ ತೆಗೆದುಕೊಳ್ಳಬೇಕು, ಹಾಗೆ ದೃಷ್ಟಿಯ ಬಗ್ಗೆ ಇರುವಂತಹ ಕೆಲವು ಅನುಮಾನಗಳನ್ನು ಕೂಡ ಈ ವಿಡಿಯೋದಲ್ಲಿ ಬಗೆಹರಿಸ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾವು ಜೀವನದಲ್ಲಿ ಬೆಳೀತಾ ಇದ್ದೀವಿ ಅಂದರೆ ಕೆಲವರು ನಮ್ಮ ಏಳಿಗೆಯನ್ನು ಸಹಿಸಲಾಗದೆ ಮನಸ್ಸಲ್ಲಿ ಹೊಟ್ಟೆ ಹುರಿ, ಅಸೂಯೆಯನ್ನು ಪಡ್ತಾರೆ. ಅಂಥವರ ಕಾರಣದಿಂದ ನಮಗೆ ನರದೃಷ್ಟಿ ತಗುಲುತ್ತದೆ. ನರದೃಷ್ಟಿಯಾಗಿದೆ ಎಂದು ಕಂಡುಹಿಡಿಯುವ ಸುಲಭ ಉಪಾಯ ಏನೆಂದರೆ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ನರದೃಷ್ಟಿಯಾಗಿದೆ ಅಂದರೆ ಅವರಿಗೆ ಆಗಾಗ ತಲೆನೋವು ಬರುತ್ತಿರುತ್ತದೆ. ಎಷ್ಟು ಮಾತ್ರೆ ತಿಂದರೂ ಕೂಡ ತಲೆನೋವು ಕಡಿಮೆಯಾಗಲ್ಲ. ಹಾಗೆ ಮೈಯಲ್ಲಿ ಏನೋ ಒಂದು ಥರ ಇರೋದು, ವಾಂತಿ ಭೇದಿಯಾಗೋದು, ಯಾವಾಗಲೂ ಸುಸ್ತಾಗಿರೋದು, ಶಕ್ತಿ ಕಳೆದುಕೊಂಡಂತೆ ಫೀಲ್ ಆಗ್ತಾರೆ. ಸಾಮಾನ್ಯವಾಗಿ ಹುಷಾರಿಲ್ಲ ಅಂದಾಗ ಈ ಎಲ್ಲ ಸಮಸ್ಯೆಗಳು ಕೂಡ ಬರುತ್ತದೆ. ನಾವು ಮದ್ದು ತೆಗೆದುಕೊಂಡ್ರೆ ಒಂದೆರಡು ದಿನಗಳಲ್ಲಿ ಸರಿ ಹೋಗುತ್ತದೆ. ಆದರೆ ನರದೃಷ್ಟಿ ತಗುಲಿದವರಿಗೆ ಪ್ರತಿದಿನ ಇದೇ ರೀತಿ ಇರುತ್ತೆ. ಎಷ್ಟು ಮದ್ದು ಮಾತ್ರೆ ತೆಗೆದುಕೊಂಡ್ರೂ ಕೂಡ ಪ್ರಾಬ್ಲಮ್ ಮಾತ್ರ ಹೋಗಲ್ಲ. ಅಂತಹ ಸಮಯದಲ್ಲಿ ಅವರಿಗೆ ನರದೃಷ್ಟಿಯಾಗಿದೆ ಎಂದು ನೀವು ತಿಳಿದುಕೊಳ್ಬೇಕು. ಮುಖ್ಯವಾಗಿ ಪುಟ್ಟ ಮಕ್ಕಳಿಗೆ, ಅದರಲ್ಲೂ ಗಂಡು ಮಕ್ಕಳಿಗೆ ಹೆಚ್ಚಾಗಿ ನರದೃಷ್ಟಿ ತಗುಲುತ್ತದೆ. ಮಕ್ಕಳಿಗೆ ನರದೃಷ್ಟಿಯಾಗಿದ್ದರೆ ಹೊಟ್ಟೆ ನೋವು ಬರೋದು, ಆಗಾಗ ಜ್ವರ ಬರೋದು, ಆರೋಗ್ಯ ಕೆಡೋದು, ಯಾವಾಗಲೂ ಕಿರಿಕಿರಿ ಮಾಡೋದು, ಅಳೋದು ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಪುಟ್ಟ ಮಕ್ಕಳಿದ್ರೆ, ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳಿರುವಂಥ ಪ್ರತಿ ತಾಯಂದಿರು ಕೂಡ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಅಥವಾ ಚಂದ್ರಗ್ರಹಣ ಸಮಯದಲ್ಲಿ ಅವರಿಗೆ ದೃಷ್ಟಿ ತೆಗಿಲೇಬೇಕು. ನಾನಿಲ್ಲಿ ಗಂಡು ಮಗು ಅಂತ ಪ್ರತಿ ಸಲ ಹೇಳ್ತಿರೋದಕ್ಕೆ ತಪ್ಪು ತಿಳ್ಕೊಬೇಡಿ. ಹೆಣ್ಣು ಮಕ್ಕಳಿಗೂ ಕೂಡ ದೃಷ್ಟಿಯಾಗುತ್ತದೆ, ಆದರೆ ಗಂಡು ಮಕ್ಕಳಿಗೆ ಹೆಚ್ಚಾಗಿ ದೃಷ್ಟಿ ಬೀಳುತ್ತದೆ. ಹಾಗೆ ಅವರಿಗೆ ಆ ದೃಷ್ಟಿ ತೆಗೆದುಕೊಳ್ಳುವಂತಹ ಶಕ್ತಿ ಅಷ್ಟೊಂದಿರುವುದಿಲ್ಲ. ಹಾಗಾಗಿ ಒತ್ತಿ ಒತ್ತಿ ಗಂಡು ಮಕ್ಕಳು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹೆಣ್ಣು ಮಕ್ಕಳಿಗೂ ಕೂಡ ತಪ್ಪದೇ ದೃಷ್ಟಿ ತೆಗೆಯಿರಿ. ಇನ್ನು ದೃಷ್ಟಿ ತೆಗೆಯೋಕೆ ಸುಲಭ ವಿಧಾನ ಏನಂದರೆ, ನಮ್ಮ ಎಡಗೈಯಲ್ಲಿ ಸ್ವಲ್ಪ ಕಲ್ಲುಪ್ಪು, ಒಣಮೆಣಸಿನಕಾಯಿ ತಗೊಂಡು ನಿಮ್ಮ ಮಗುವನ್ನು ಮುಂದೆ ನಿಲ್ಲಿಸಿಕೊಂಡು ಹಾದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಅಕ್ಕಪಕ್ಕದವರ ಕಣ್ಣು, ಮನೆಯವರ ಕಣ್ಣು, ಯಾರ ಕಣ್ಣು ನನ್ನ ಮಗುವಿನ ಮೇಲೆ ಬೀಳಬಾರದು ಎಂದು ಹೇಳಿ 3 ಸಲ ನಿಮ್ಮ ಮಗುವಿನ ಸುತ್ತಲೂ ಕೈಯನ್ನು ಸುತ್ತಿ ದೃಷ್ಟಿ ತೆಗೆಯಿರಿ. ದೃಷ್ಟಿ ತೆಗೆದ ಉಪ್ಪನ್ನು ಯಾರೂ ತುಳಿಯದೇ ಇರುವಂತಹ ಜಾಗದಲ್ಲಿ ಎಸೆಯಿರಿ. ಇನ್ನು ಮನೆ ಚೆನ್ನಾಗಿದೆ ಅಂದರೆ, ಕ್ಲೀನ್ ಆಗಿದೆ ಅಂದರೆ, ದೊಡ್ಡದಾಗಿದೆ ಅಂದರೆ, ಸ್ವಂತ ಮನೆ ಇದೆ ಅಂದರೆ ದೃಷ್ಟಿ ಬೀಳೋದು ಕಾಮನ್. ಅಕ್ಕಪಕ್ಕದ ಮನೆಯವರ ಕಣ್ಣು ಅಥವಾ ಬಂಧುಗಳು, ಸ್ನೇಹಿತರ ಕಣ್ಣು ನಿಮ್ಮ ಮನೆ ಮೇಲೆ ಬಿದ್ದರೆ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಶುರುವಾಗುತ್ತದೆ. ನೀವು ಅದುವರೆಗೂ ಸಂಪಾದಿಸಿದಂಥ ಹಣವೆಲ್ಲವೂ ಖಾಲಿಯಾಗುತ್ತದೆ. ಕುಟುಂಬದಲ್ಲಿ ಅನಾರೋಗ್ಯ ಸಮಸ್ಯೆಗಳು ತಲೆ ಎತ್ತುತ್ತದೆ. ನರದೃಷ್ಟಿಯನ್ನು ಪೂರ್ತಿಯಾಗಿ ನಿವಾರಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಅದನ್ನು ಕಡಿಮೆ ಮಾಡಿಕೊಳ್ಳಬಹುದು. ನಮ್ಮ ಕುಟುಂಬದಲ್ಲಿ ಸಂತೋಷ ಚಿಗುರಬೇಕು ಅಂದರೆ ನಮ್ಮ ಮನೆಯಲ್ಲಿರುವಂಥ ನರದೃಷ್ಟಿ ಮೊದಲು ಹೋಗಬೇಕು. ನಮ್ಮ ಮನೆಯಲ್ಲಿರುವಂತಹ ದರಿದ್ರ ಯಾವಾಗ ಹೊರಟು ಹೋಗ್ತದೋ ಆಗಲೇ ನಮ್ಮ ಮನೆಗೆ ಹಣ ಬರೋಕೆ ಶುರುವಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಅವರವರ ಮನೆ ಮುಂದೆ ತಪ್ಪದೇ ಒಂದು ಕುಂಬಳಕಾಯಿ ಕಟ್ಟಿಕೊಳ್ಬೇಕು. ಮನೆ ಮುಂದೆ ಕುಂಬಳಕಾಯಿ ಕಟ್ಟಿದರೆ ಕಾಲಭೈರವ ನಮ್ಮ ಮನೆಗೆ ರಕ್ಷಣೆಯಾಗಿರ್ತಾರೆ. ನಮ್ಮ ಮನೆಗೆ ಯಾರಾದರೂ ಬಂದಾಗ ಮನೆಯೊಳಗೆ ಬರುವುದಕ್ಕೂ ಮುಂಚೆ ಅವರಿಗೆ ಮನೆ ಮುಂದೆ ಕಟ್ಟಿರುವಂಥ ಕುಂಬಳಕಾಯಿ ಕಾಣಿಸಬೇಕು. ಆ ರೀತಿ ಕಾಣಿಸಿದರೆ ಅವರ ನೋಟ ಕುಂಬಳಕಾಯಿ ಮೇಲೆ ಬಿದ್ದು ಅವರಿಂದ ನಮಗೆ ಆಗಬೇಕಾದ ನರದೃಷ್ಟಿ ಹೊರಟು ಹೋಗುತ್ತದೆ. ಕುಂಬಳಕಾಯಿ ಬೇಗನೆ ಕೆಟ್ಟು ಹೋದರೆ ನಿಮ್ಮ ಮನೆಗೆ ಅಷ್ಟೊಂದು ದೃಷ್ಟಿ ತಗುಲಿದೆ ಅಂತ ಅರ್ಥ. ಅದೆಲ್ಲವೂ ಕುಂಬಳಕಾಯಿ ತೆಗೆದುಕೊಂಡು ಅದು ಕೆಟ್ಟು ಹೋಗಿದೆ ಎಂಬುದು ನೀವು ಗಮನಿಸಬೇಕು.
ಕುಂಬಳಕಾಯಿ ಕೆಟ್ಟು ಹೋಯಿತು ಅಂದರೆ ಅದನ್ನು ಒಂದು ದಿನ ಕೂಡ ಮನೆ ಮುಂದೆ ಹಾಗೆ ಇಟ್ಕೊಳ್ಬಾರ್ದು. ಇನ್ನು ತುಂಬ ಜನರ ಮನೆಯಲ್ಲಿ ಯಾವುದೋ ಒಂದು ಕಾರಣದಿಂದ ವಾಸ್ತು ಸಮಸ್ಯೆ ಇರಬಹುದು ಅಥವಾ ಮುಟ್ಟು ಮೈಲಿಗೆ ಇರಬಹುದು. ಇನ್ನೇನಾದರೂ ಕಾರಣದಿಂದ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುತ್ತವೆ. ನಮ್ಮ ಮನೆಯಲ್ಲಿ ದೈವಶಕ್ತಿ ಇಲ್ಲದಿದ್ದರೆ ಖಂಡಿತ ಅಲ್ಲಿ ದುಷ್ಟಶಕ್ತಿಗಳು ಕಾಲಿಡುತ್ತವೆ. ಯಾರಿಗಾದರೂ ಸಡನ್ನಾಗಿ ಮಧ್ಯರಾತ್ರಿ ಸುಮಾರು 12ರಿಂದ 3 ಗಂಟೆ ಒಳಗೆ ಎಚ್ಚರವಾಗುವುದು, ನಿಮ್ಮ ಮನೆಯವರಲ್ಲದೆ ಯಾರೋ ಬೇರೆಯವರು ಮನೆಯಲ್ಲಿರುವಂತೆ ಅನಿಸೋದು, ಎದೆಯಲ್ಲಿ ಏನೋ ಒಂದು ರೀತಿ ಭಯ ಕಾಡೋದು, ಅದೇ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಕೆಲವು ಶಬ್ದಗಳು ಕೇಳಿಸೋದು, ನೀವು 2-3 ಸಲ ಲೈಟ್ ಸ್ವಿಚ್ ಆನ್ ಆಫ್ ಮಾಡಿದ ಮೇಲೂ ಲೈಟ್ ಆನ್ ಆಗೋದು, ಸಡನ್ನಾಗಿ ಕರೆಂಟ್ ಹೋಗೋದು, ಸಡನ್ನಾಗಿ ಜೋರಾಗಿ ಗಾಳಿ ಬೀಸೋದು, ಡೋರ್ಗಳು, ವಿಂಡೋಗಳು, ಕಬೋರ್ಡ್ಗಳು ತೆಗೆದುಕೊಳ್ಳೋದು ಅಥವಾ ತಾನಾಗಿ ಮುಚ್ಚಿಕೊಳ್ಳೋದು, ಕಿಚನ್ನಲ್ಲಿ ಪಾತ್ರೆಗಳು ಬೀಳೋದು, ಇದ್ದಕ್ಕಿದ್ದಂತೆ ಕೆಟ್ಟ ವಾಸನೆ ಬರೋದು, ಮಕ್ಕಳು ಬೆಚ್ಚಿ ಬಿದ್ದು ಏಳೋದು, ಸಡನ್ನಾಗಿ ಯಾರೋ ಹೊಡೆದಂತೆ ಮಕ್ಕಳು ಅಳೋದು, ಅವ್ರು ಯಾರಾದರೂ ಒಂಟಿ ಪರ್ಟಿಕ್ಯುಲರ್ ಜಾಗ ತೋರಿಸಿ ಅಲ್ಲೇ ದೆವ್ವ ಇದೆ ಅಂತ ಹೇಳೋದು, ಈ ಥರ ಏನಾದರೂ ನಿಮ್ಮ ಮನೆಯಲ್ಲಾದರೆ ಖಂಡಿತ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಇದೆ ಅಂತ ಅರ್ಥ ನೀವು ಮಾಡ್ಕೊಳ್ಬೇಕು. ಇದಕ್ಕೆ ಪರಿಹಾರವಾಗಿ ನೀವು ಮನೆಯಲ್ಲಿ ಎಲ್ಲೂ ಕೂಡ ಜೇಡರ ಬಲೆ ಇರದಂತೆ ನೋಡಿಕೊಳ್ಬೇಕು. ಇಲ್ಲದಿದ್ದರೆ ಮನೆಯಲ್ಲಿ ದಟ್ಟ ದರಿದ್ರ ಶುರುವಾಗುತ್ತದೆ. ಹೊಸ ಮನೆಗೆ ಹೋಗುವಾಗ ನಾವು ಹಾಲು ಕಿಸಿ ಹೋಗ್ತೀವಿ ಅಂದರೆ ಮನೆಯಲ್ಲಿ ಹಾಲು ಉಕ್ಕೋದು ಶುಭ. ಆದರೆ ಯಾವಾಗಲೂ ಹಾಲು ಉಕ್ಕಿ ಕೆಳಗೆ ಚೆಲ್ಲೋದು, ಹಾಲಿನ ಪಾತ್ರೆ ಸೀದು ಹೋಗೋದು ಅಥವಾ ಕೈಯಲ್ಲಿ ಹಿಡಿದುಕೊಂಡಿರುವಂಥ ಹಾಲು ಅಕಸ್ಮಾತ್ತಾಗಿ ಜಾರಿ ಕೆಳಗೆ ಬಿದ್ದು ಚೆಲ್ಲೋಗೋದು, ಹಾಲು ಆಗಾಗ ಹೊಡೆದು ಹೋಗೋದು, ಈ ರೀತಿಯಾದರೂ ಕೂಡ ದುಷ್ಟಶಕ್ತಿ ಮನೆಯಲ್ಲಿದೆ ಅಂತ ಅರ್ಥ. ಮುಖ್ಯವಾಗಿ ನಿಮ್ಮ ಮನೆ ಕಡೆ ನೋಡಿಕೊಂಡು ಮಧ್ಯರಾತ್ರಿ ನಾಯಿ ಅಳೋದು ಅಥವಾ ನಿಮ್ಮ ಮನೆಯಲ್ಲೇ ಇರುವಂತಹ ನಾಯಿ ಮಧ್ಯರಾತ್ರಿನೂ ಮಠ ಮಠ ಮಧ್ಯಾಹ್ನನೂ ಅಳ್ತಾ ಇದ್ದರೆ ನಿಮ್ಮ ಮನೆಯೊಳಗೆ ದುಷ್ಟಶಕ್ತಿಗಳು ಪ್ರವೇಶಿಸುವಂಥ ಅವಕಾಶ ಹೆಚ್ಚಾಗಿದೆ ಅಂತ ಅರ್ಥ. ಅಥವಾ ದುಷ್ಟಶಕ್ತಿಗಳು ನಿಮ್ಮ ಮನೆಯೊಳಗೆ ಪ್ರವೇಶಿಸಲು ಅವಕಾಶಕ್ಕಾಗಿ ಎದುರು ನೋಡ್ತಾ ಇದೆ ಅಂತ ಅರ್ಥ. ಹಾಗಾಗಿ ನಾಯಿ ಅಳು ಕೇಳಿಸಿಕೊಂಡ್ರೆ ಆ ಕೂಡಲೇ ನೀವು ಓಂ ನಮಃ ಶಿವಾಯ, ಓಂ ಕಾಲಭೈರವಾಯ ಅನ್ನೋ ಮಂತ್ರವನ್ನು ಸಾಧ್ಯವಾದಷ್ಟು ಸಲ ಜಪ ಮಾಡಬೇಕು. ಯಾರಿಗಾದರೂ ನರದೃಷ್ಟಿ ಆಗಿದೆ ಅಂದರೆ ಕೂಡಲೇ ಆ ವ್ಯಕ್ತಿಗೆ ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆಯೋಕೆ ನಿಂಬೆ ಹಣ್ಣಾಗಲಿ, ತೆಂಗಿನಕಾಯಾಗಲಿ, ಕುಂಬಳಕಾಯಿ ಆಗಲಿ, ಪೊರಕೆ ಆಗಲಿ ಅಥವಾ ಕಲ್ಲುಪ್ಪು ಮತ್ತು ಒಣಮೆಣಸಿನಕಾಯಾಗಲಿ ಬಳಸಬೇಕು. ದೃಷ್ಟಿ ಅನ್ನೋದು ಕೇವಲ ನಮ್ಮ ಮೇಲೆ ಮಾತ್ರವಲ್ಲದೆ ನಾವು ಮಾಡುವ ವ್ಯಾಪಾರದ ಮೇಲೆ, ನಮ್ಮ ಹೊಲದ ಮೇಲೆ, ನಮ್ಮ ಮನೆ ಮೇಲೂ ಕೂಡ ಬೀಳುತ್ತದೆ. ಹಾಗಾಗಿ ದೃಷ್ಟಿ ಇದೆಯೋ ಇಲ್ವೋ ಪಕ್ಕಕ್ಕೆ ಇಟ್ಟರೆ ಪ್ರತಿಯೊಬ್ಬರೂ ಕೂಡ ಮನೆ ಬಾಗಿಲಿಗೆ ದೃಷ್ಟಿ ಗಣಪತಿ ಅಥವಾ ವಾಸ್ತು ಹನುಮಂತ ಅಥವಾ ಯಾವುದಾದರೂ ದೃಷ್ಟಿ ಯಂತ್ರವನ್ನು ತಪ್ಪದೇ ಕಟ್ಟಿಕೊಳ್ಳಿ.
ನಿಮ್ಮ ಕೈಗೋ ಕಾಲಿಗೋ ಕಪ್ಪು ದಾರವನ್ನು ಕಟ್ಕೊಳ್ಳಿ. ಮಕ್ಕಳಿಗೆ ಸೊಂಟಕ್ಕೂ ಕೂಡ ಒಂದು ಕಪ್ಪು ದಾರವನ್ನು ಕಟ್ಟಿರಿ. ಇನ್ನು ತುಂಬ ಜನರ ಜಾತಕದಲ್ಲಿ ಯಾವಾಗಲೂ ದುರದೃಷ್ಟ ಹಿಂಬಾಲಿಸುತ್ತದೆ. ಅಂಥವರು ಪ್ರತಿದಿನ ಎದ್ದ ತಕ್ಷಣ ಕಲ್ಲುಪ್ಪನ್ನು ನೋಡಬೇಕು. ಪ್ರತಿದಿನ ಎದ್ದ ತಕ್ಷಣ ಕಲ್ಲುಪ್ಪು ನೋಡಿದರೆ ಜಾತಕದಲ್ಲಿರುವಂಥ ದುರದೃಷ್ಟ ಹೋಗಿ ಅದೃಷ್ಟ ಬರುತ್ತದೆ. ಒಂದು ವೇಳೆ ಅನಗತ್ಯ ಖರ್ಚುಗಳು ಬರ್ತಾ ಇದ್ರೆ ಚಿಕ್ಕ ಪೇಪರ್ನಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಸುತ್ತಿ ನಿಮ್ಮ ಪರ್ಸೊಳಗೆ ಇಟ್ಕೊಳ್ಳಿ. ಆಗ ಖರ್ಚುಗಳು ಕಡಿಮೆಯಾಗಿ ಆರ್ಥಿಕವಾಗಿ ಲಾಭ ಇರುತ್ತೆ. ಆರ್ಥಿಕ ಸಮಸ್ಯೆಗಳು ಹೊರಟು ಹೋಗುತ್ತೆ. ನಿಮಗೆ ನರದೃಷ್ಟಿ ಆಗಬಾರ್ದು ಅಂದರೆ ವಾರದಲ್ಲಿ ಒಂದು ಸಲನಾದರೂ ನೀವು ಸ್ನಾನ ಮಾಡೋ ನೀರಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿಕೊಂಡು ಸ್ನಾನ ಮಾಡಬೇಕು. ನಾವು ಒಂದೊಂದು ಸಲ ದಾರಿಲಿ ಹೋಗುವಾಗ ದೃಷ್ಟಿ ತೆಗೆದು ಬಿಸಾಡಿರುವಂಥ ಕಲ್ಲುಪ್ಪು, ಮೆಣಸಿನಕಾಯಿ, ನಿಂಬೆಹಣ್ಣು, ಬೂದುಗುಂಬಳಕಾಯಿ ಅಥವಾ ತೆಂಗಿನಕಾಯಿ ನೋಡ್ತಾ ಇರ್ತೀವಿ. ಅದನ್ನು ತುಳಿದರೆ ಸಮಸ್ಯೆಗಳು ಬರುತ್ತೆ ಅಂತ ಪಂಡಿತರು ಹೇಳ್ತಾರೆ. ನಾವು ದೊಡ್ಡವರಾಗಿರೋದ್ರಿಂದ ಸ್ವಲ್ಪ ಹುಷಾರಾಗಿರ್ತೀವಿ. ಆದರೆ ಪುಟ್ಟ ಮಕ್ಕಳು ಬೇಕಂತಾನೆ ತುಳಿಬೇಡ ಅಂದರೆ ಅದನ್ನು ತುಳಿಯೋದು, ಮುಟ್ಬೇಡ ಅಂದರೆ ಅದನ್ನೇ ಮುಟ್ಟೋದು ಮಾಡ್ತಾರೆ. ಹಾಗಾಗಿ ಆ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಒಂದು ವೇಳೆ ಮಗು ಅದನ್ನು ಮುಟ್ಟಿದ್ರೆ ಮಗುವನ್ನು ಮನೆಗೆ ಕರೆತಂದ ತಕ್ಷಣ ಅವರಿಗೆ ಸ್ವಲ್ಪ ಉಪ್ಪಾಕಿರುವಂಥ ನೀರಿಂದ ಸ್ನಾನ ಮಾಡಿಸಬೇಕು. ಅದರ ನಂತರ ಸ್ವಲ್ಪ ಕಲ್ಲುಪ್ಪು, ಒಣಮೆಣಸಿನಕಾಯಿಯಿಂದ ಮಗುವಿಗೆ ದೃಷ್ಟಿ ತೆಗೆದು ಅದನ್ನು ಹೊರಗಡೆ ಬಿಸಾಡಬೇಕು. ನಾವು ನಮ್ಮ ಮಗುವಿಗಾಗಲಿ ಅಥವಾ ಮನೆ, ವ್ಯಾಪಾರ ಎಲ್ಲಾದರೂ ದೃಷ್ಟಿ ತೆಗೆದರೆ ಅದನ್ನು ಬೇರೆಯವರು ತುಳಿಯುವಂತಹ ಕಡೆ ಹಾಕಬೇಕು ಅಂತೇನಿಲ್ಲ. ದೃಷ್ಟಿ ತೆಗೆದರೆ ದೃಷ್ಟಿ ಹೊರಟು ಹೋಗುತ್ತೆ. ಆದರೆ ಕೆಟ್ಟ ಮನಸ್ಥಿತಿ ಇರುವಂತಹ ಜನರು ಅವರ ದೃಷ್ಟಿ ಬೇರೆಯವರಿಗೆ ಹೋಗಲಿ ಅನ್ನೋ ಕೆಟ್ಟ ಭಾವನೆಯಿಂದ ಜನ ತುಳಿಯುವಂಥ ಕಡೆ ಅದನ್ನು ಎಸಿತಾರೆ. ಆ ಪದಾರ್ಥಗಳಲ್ಲಿ ದುಷ್ಟಶಕ್ತಿಗಳು ಸೇರಿಕೊಳ್ಳೋದ್ರಿಂದ ನಾವು ಅದನ್ನು ತುಳಿದರೆ ನಮಗೆ ಸಮಸ್ಯೆಗಳು ಶುರುವಾಗುತ್ತದೆ. ಹಾಗಾಗಿ ನಮಗೆ ಸರಿ ಹೋಗಬೇಕು ಅಥವಾ ಒಳ್ಳೆಯದಾಗಬೇಕು ಅಂದುಕೊಳ್ಳೋದು ತಪ್ಪಲ್ಲ. ಆದರೆ ಬೇರೆಯವರಿಗೆ ಕೆಟ್ಟದಾಗಬೇಕು, ಅವರು ಹಾಳಾಗಬೇಕು ಅಂದ್ಕೊಳ್ಳೋದು ತುಂಬ ತಪ್ಪು. ಹಾಗಾಗಿ ನೀವು ದೃಷ್ಟಿ ತೆಗೆದರೆ ಜನರು ತುಳಿಯದಿರುವಂತಹ ಕಡೆ ಬಿಸಾಡಿ ಅಥವಾ ನೀರಿನಲ್ಲಿ ಹಾಕ್ಬಿಡಿ. ಇದರಿಂದ ನಿಮ್ಮ ಸಮಸ್ಯೆನೂ ಹೋಗುತ್ತೆ, ಬೇರೆಯವರಿಗೆ ನಿಮ್ಮ ಸಮಸ್ಯೆ ಬರಲ್ಲ. ಹೆಂಗಸರನ್ನ ಮಹಾಲಕ್ಷ್ಮಿ ಜೊತೆ ಹೋಲಿಕೆ ಮಾಡ್ತಾರೆ. ಹೆಂಗಸರನ್ನ ಮಹಾಲಕ್ಷ್ಮಿ ಜೊತೆ ಹೋಲಿಕೆ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಹೆಂಗಸರು ಅಳ್ತಾ ಇದ್ರೆ ಮಹಾಲಕ್ಷ್ಮಿ ಹೊರಟು ಹೋಗ್ತಾಳೆ, ದರಿದ್ರ ದೇವತೆ ಮನೆಯೊಳಗೆ ಹೆಜ್ಜೆ ಇಡ್ತಾಳೆ. ಹಾಗಾಗಿ ನಿಮ್ಮ ಮನೆಯ ಮಹಾಲಕ್ಷ್ಮಿಯನ್ನ ಯಾವಾಗಲೂ ಸಂತೋಷವಾಗಿ ನೋಡ್ಕೊಳ್ಳಿ. ಪುಟ್ಟ ಮಕ್ಕಳು ಮಲಗಿರುವಾಗ ಅದು ಎಷ್ಟು ಮುದ್ದಾಗಿದೆ, ಎಷ್ಟು ಚೆನ್ನಾಗಿ ಮಲಗಿದೆ ಅಂತ ತಾಯಿ ಅಥವಾ ಮನೆಯವರು ಮಗುವನ್ನೇ ನೋಡ್ತಾ ಅದಕ್ಕೆ ದೃಷ್ಟಿ ತಾಕಬಾರದು ಅಂತ ಮಲಗಿರೋ ಮಗುಗೆ ದೃಷ್ಟಿ ತೆಗಿತಾರೆ. ಆದರೆ ಯಾವಾಗಲೂ ಕೂಡ ಮಗು ಮಲಗಿರುವಾಗ ದೃಷ್ಟಿ ತೆಗಿಬಾರ್ದು. ಪುಟ್ಟ ಮಕ್ಕಳಿಗೆ ಕರ್ಪೂರದಿಂದ ದೃಷ್ಟಿ ತೆಗೆದರೆ ತುಂಬ ಒಳ್ಳೆಯದು. ಹಾಗಾಗಿ ತಟ್ಟೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಬೆರೆಸಿರುವಂಥ ನೀರಿನ ಮೇಲೆ ಒಂದು ವೀಳ್ಯದೆಲೆ ಇಟ್ಟು ಅದರ ಮೇಲೆ ಕರ್ಪೂರ ಹಚ್ಚಿ ಮಗುವಿಗೆ ದೃಷ್ಟಿ ಆಗಾಗ ತೆಗಿತಾ ಇರಿ. ಕೆಲವರಿಗೆ ಸುಮ್ಮನೆ ಕಾಲಲ್ಲಾಡಿಸೋದು ಅಭ್ಯಾಸ.
ಆ ರೀತಿ ಯಾವಾಗಲೂ ಕಾಲಲ್ಲಾಡಿಸ್ತಾ ಇದ್ರೆ ಆ ಮನೆಯಲ್ಲಿ ದರಿದ್ರ ದೇವತೆ ಕಾಲಿಡುತ್ತಾಳೆ. ಹಾಗಾಗಿ ಆ ಅಭ್ಯಾಸ ಇದ್ರೆ ಬಿಟ್ಟು ಬಿಡಿ. ಮನೆಯಲ್ಲಿ ಸುಖ ಸಂತೋಷ ಇರಬೇಕು ಅಂದರೆ ಒಂದು ಗಾಜು ಬಟ್ಟಲಿನಲ್ಲಿ ಕಲ್ಲುಪ್ಪು ಹಾಕಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಬಿಡಿ. ಒಂದು ವೇಳೆ ಮನೆಯಲ್ಲಿ ಜಾಸ್ತಿ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮಗೆ ಅನಿಸಿದರೆ ಪ್ರತಿ ಕೋಣೆಯಲ್ಲಿ ಬಾತ್ರೂಮ್ ಕೂಡ ಸೇರಿ ಎಲ್ಲ ಕಡೆನೂ ಒಂದೊಂದು ಚಿಕ್ಕ ಗಾಜು ಬಟ್ಟಲಲ್ಲಿ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪು ಹಾಕಿ ಇಟ್ಟು ಬಿಡಿ. ಇದನ್ನು ಪ್ರತಿ ತಿಂಗಳು ಬರುವಂಥ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಎಂದು ತೆಗೆದು ನೀರಲ್ಲಿ ಅಥವಾ ಯಾರೂ ತುಳಿಯದೇ ಇರುವಂತಹ ಕಡೆ ಎಸೆದು ಹೊಸದಾಗಿ ಮತ್ತೆ ಕಲ್ಲುಪ್ಪು ತುಂಬಿಟ್ಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿ ದೃಷ್ಟಿದೋಷ ಇರಲ್ಲ, ನೆಗೆಟಿವ್ ಎನರ್ಜಿ ಕೂಡ ಹೊರಟು ಹೋಗುತ್ತದೆ. ಆಗಾಗ ಮನೆಯಲ್ಲಿ ಧೂಪ ಹಾಕ್ತಾ ಇರಿ. ಧೂಪದಲ್ಲಿ ಬೇವಿನ ಎಲೆಗಳನ್ನು ಬಳಸಿ ಮನೆ ಬಾಗಿಲಿಗೆ ಬೇವಿನ ಎಲೆಗಳನ್ನು ಕಟ್ಕೊಳ್ಳಿ. ಇದೆಲ್ಲ ಕೂಡ ನಕಾರಾತ್ಮಕ ಶಕ್ತಿಯನ್ನು ಮನೆಯಿಂದ ಓಡಿಸೋಕೆ ಸಹಾಯ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.